ಕಳೆದ ಕೆಲದಿನಗಳಿಂದ ಕುಮಟಾ-ಶಿರಸಿ ರಸ್ತೆ ಬಂದಾಗಿದ್ದು ಪರ್ಯಾಯ ರಸ್ತೆ ಅವ್ಯವಸ್ಥೆಯ ಆಗರವಾಗಿದೆ. ಅದರಲ್ಲೂ ಬಡಾಳ ರಸ್ತೆ ಗುಂಡಿಗಳಿಂದ ಹದಗೆಟ್ಟಿದ್ದು ಪ್ರಯಾಣಿಕರು ಪರದಾಡುವಂತಾಗಿದೆ.
ಕುಮಟಾ-ಶಿರಸಿ ರಸ್ತೆಯನ್ನ ಸುಮಾರು 2 ತಿಂಗಳು ಬಂದ್ ಮಾಡುವುದಾಗಿ ಜಿಲ್ಲಾಡಳಿತ ಆದೇಶ ಮಾಡಿದೆ. ಆದರೆ ಆ ರಸ್ತೆಗೆ ಪರ್ಯಾಯವಾಗಿ ಸೂಚಿಸಿರುವ ಯಾವ ರಸ್ತೆಯೂ ಸುಸ್ಥಿತಿಯಲ್ಲಿ ಇಲ್ಲ. ಅವು ಸಹ ಗುಂಡಿ ಬಿದ್ದು ಹಾಳಾಗಿವೆ. ಪರ್ಯಾಯ ಮಾರ್ಗಗಳನ್ನ ಸರಿಯಾಗಿ ಸಜ್ಜುಗೊಳಿಸದೆ ವಾಹನಗಳ ಸಂಚಾರ ಮಾರ್ಗ ಬದಲಿಸಲು ಮುಂದಾಗಿರುವುದು ವಾಹನ ಸವಾರರಿಗೆ ಮತ್ತು ಸ್ಥಳೀಯರಿಗೆ ಇಕ್ಕಟ್ಟಿನ ಸ್ಥಿತಿ ತಂದೆರಿಸಿದೆ. ದಮ್ಮಯ್ಯ ರಸ್ತೆ ದುರಸ್ತಿ ಮಾಡಿ ಎಂದು ಜನ ಗೋಗರೆಯುತ್ತಿದ್ದಾರೆ. ಅಂಕೋಲಾ, ಯಲ್ಲಾಪುರ ಮತ್ತು ಕುಮಟಾ ಶಿರಸಿ ರಾಷ್ಟ್ರೀಯ ಹೆದ್ದಾರಿಗಳು ಉತ್ತರ ಕರ್ನಾಟಕ ಮತ್ತು ಕರಾವಳಿಯ ವ್ಯಾಪಾರ ವಹಿವಾಟು ಬೆಳೆಯುವ ಅತ್ಯಂತ ಪ್ರಮುಖ ದಾರಿ. ಈ ಹೆದ್ದಾರಿಗಳಲ್ಲಿ ನಿತ್ಯ ಮಿತಿಮೀರಿ ವಾಹನಗಳು ಸಂಚಾರ ಮಾಡುತ್ತವೆ. ಶಿರಸಿ ಕುಮಟಾ ಹೆದ್ದಾರಿಯನ್ನ ಗುತ್ತಿಗೆ ಪಡೆದಿರುವ ಆರ್ಎನ್ಎಸ್ ಕಂಪನಿಯು ದೇವಿಮನೆ ಘಟ್ಟ ಪ್ರದೇಶದಲ್ಲಿ ಸೇತುವೆ ನಿರ್ಮಾಣ ಬಾಕಿ ಇರುವುದರಿಂದ ಕಾಮಗಾರಿಗೆ 2 ತಿಂಗಳು ಕಾಲಾವಕಾಶ ಕೋರಿ ವಾಹನ ಸಂಚಾರ ಬಂದ್ ಮಾಡುವಂತೆ ಕೋರಿದೆ. ಜಿಲ್ಲಾಡಳಿತ ಸೂಚಿಸಿರುವ ಪರ್ಯಾಯ ಮಾರ್ಗಗಳು ಕೂಡ ವಾಹನ ಸಂಚಾರಕ್ಕೆ ಯೋಗ್ಯವಾಗಿಲ್ಲ. ಎಲ್ಲೆಡೆ ಗುಂಡಿಗಳ ರಾಶಿ ಬಿದ್ದು ವಾಹನಗಳು ರಸ್ತೆಯಲ್ಲಿ ದಿಕ್ಕು ತಪ್ಪುತ್ತಿವೆ. ಅಂಕೋಲಾ ಯಲ್ಲಾಪುರ ರಸ್ತೆಯಂತೂ ಭೀಕರ ಅಪಘಾತಗಳಿಂದ ಪದೇ ಪದೇ ಸುದ್ದಿಯಾಗುತ್ತಿದೆ. ಲಘು ವಾಹನಗಳಿಗೆ ಅವಕಾಶ ಕೊಟ್ಟಿರುವ ಕುಮಟಾ ಸಿದ್ದಾಪುರ ರಾಜ್ಯ ಹೆದ್ದಾರಿ ಕೂಡ ಗುಂಡಿಗಳಿಂದ ತುಂಬಿದೆ. ಮೊದಲೇ ಈ ರಸ್ತೆ ತೀರಾ ಕಿರಿದಾಗಿದೆ. ಅದರ ನಡುವೆ ರಸ್ತೆ ಅಕ್ಕಪಕ್ಕದಲ್ಲಿ ಗಿಡಗಂಟಿಗಳು ಬೆಳೆದು ರಸ್ತೆಯನ್ನ ಆವರಿಸಿಕೊಂಡಿದೆ. ಇದರಿಂದ ಎದುರಿನಿಂದ ಬರುತ್ತಿರುವ ವಾಹನಗಳು ಕಾಣದಷ್ಟು ಸಮಸ್ಯೆ ಉದ್ಭವಿಸಿದೆ. ತಿರುವಿನಲ್ಲಂತೂ ಎದುರು ಬರುವ ವಾಹನ ಕಾಣಿಸದಷ್ಟು ಸಮಸ್ಯೆ ಇದೆ. ದೊಡ್ಡಮನೆ ಘಟ್ಟ ಪ್ರದೇಶದಲ್ಲಿ ಮಳೆಗಾಲದಲ್ಲಿ ಕುಸಿದು ಬಿದ್ದ ಮಣ್ಣು ಹೆದ್ದಾರಿಯಿಂದ ಇನ್ನೂ ಪೂರ್ತಿಯಾಗಿ ತೆಗೆದಿಲ್ಲ. ಚರಂಡಿಗಳು ಮುಚ್ಚಿ ಮಳೆ ನೀರು ರಸ್ತೆಯ ಮೇಲೆಯೇ ಹರಿದ ಕಾರಣ ಹಲವೆಡೆ ಕೊರಕಲು ಬಿದ್ದು ಸಂಚಾರಕ್ಕೆ ಸಾಧ್ಯವಾಗದ ಸ್ಥಿತಿ ಇದೆ. ಇನ್ನು ಕುಮಟಾ ಶಿರಸಿ ರಸ್ತೆಗೆ ಪರ್ಯಾಯವಾಗಿ ಸೂಚಿಸಿರುವ ಕುಮಟಾ ಸಿದ್ದಾಪುರ ರಸ್ತೆಯು ಮಳೆಗಾಲದಲ್ಲಿ ಪದೇ ಪದೇ ಗುಡ್ಡ ಕುಸಿತದ ಸಮಸ್ಯೆಗೆ ಒಳಗಾಗಿದೆ. ಕುಸಿತ ಸಾಧ್ಯತೆ ಇರುವ ಪ್ರದೇಶದಲ್ಲಿ ತಡೆಗೋಡೆ ನಿರ್ಮಿಸುವುದು ಬಾಕಿ ಇದೆ. ಈವರೆಗೂ ಯಾವುದೇ ತಡೆಗೋಡೆ ನಿರ್ಮಾಣಕ್ಕೆ ಮುಂದಾಗದ ಕಾರಣ ಕಾಂಕ್ರೀಟ್ ರಸ್ತೆಯ ತಳದವರೆಗೂ ಮಣ್ಣು ಕುಸಿತವಾಗುತ್ತಿದೆ. ದುರಸ್ತಿ ಮಾಡದೇ ಇದ್ದರೆ ಮುಂದೊಂದು ದಿನ ಹೆದ್ದಾರಿ ಸಂಚಾರವೇ ಬಂದ್ ಆಗುವ ಆತಂಕ ಇದೆ. ಹಾಗಾಗಿ ಕುಮಟಾ ಸಿದ್ದಾಪುರ ರಸ್ತೆ ದುರಸ್ತಿ ಕೆಲಸ ಮಾಡುವುದು ಯಾವಾಗ ಎನ್ನುವುದು ಸ್ಥಳೀಯರ ಪ್ರಶ್ನೆಯಾಗಿದೆ. ರಸ್ತೆ ಕಿರಿದಾಗಿರುವ ಕಾರಣ ಸಂಚಾರಕ್ಕೆ ಸಾಕಷ್ಟು ಸಮಸ್ಯೆ ಇದೆ. ಬದಲಿ ಮಾರ್ಗವಾದ ಈ ರಸ್ತೆಯಲ್ಲಿ ವಾಹನಗಳನ್ನ ಬಿಡುವ ಮುನ್ನ ರಸ್ತೆ ದುರಸ್ತಿಗೊಳಿಸಬೇಕು. ರಸ್ತೆ ಮುಚ್ಚಿಕೊಂಡಿರುವ ಕಾಡು ಬೀಡುಗಳನ್ನ ತೆರವು ಮಾಡಿ ಮುಕ್ತ ಸಂಚಾರಕ್ಕೆ ಅವಕಾಶ ಮಾಡಬೇಕು. ಇಲ್ಲವಾದಲ್ಲಿ ಅಪಘಾತಗಳು ಸಂಭವಿಸುವ ಸಾಧ್ಯತೆ ಇದ್ದು ಕೂಡಲೇ ದುರಸ್ತಿಗೆ ಕ್ರಮ ಕೈಗೊಳ್ಳಬೇಕು ಎಂದು ಸ್ಥಳೀಯರಾದ ತಿಮ್ಮಪ್ಪ ನಾಯ್ಕ್ ಆಗ್ರಹಿಸಿದ್ದಾರೆ.
ಕುಮಟಾ ಸಿದ್ದಾಪುರ ರೋಡು ರಸ್ತೆ ಇದು.
ರಸ್ತೆ ಇದು.
ಇಲ್ಲಿ ರೋಡ್ ಚಿಕ್ಕದಾಗಿದೆ. ಈಗ ಯಲ್ಲಾಪುರ ರೋಡ್ ಬಂದಾಗಿರೋದ್ರಿಂದ, ಸಿರ್ಸಿ ಕುಮಟಾ ರೋಡ್ ಬಂದಾಗಿರೋದ್ರಿಂದ ಈ ಕಡೆ ದೊಡ್ಡ ವಾಹನಗಳೆಲ್ಲ ಬರೋದ್ರಿಂದ ಮೊದಲೇ ಇಲ್ಲಿ ರೋಡ್ ಸರಿ ಇಲ್ಲ.
ಸಿರ್ಸಿ ಕುಮಟಾ.
ರೋಡೆಲ್ಲ ಭಾರಿ ಮರ ಬೀರ ಬಿದ್ದು ಧರೆ ಕುಸಿದು ಗಟಾರ ಗಿಟಾರ್ ಏನು ಯಾವುದೇ ವ್ಯವಸ್ಥೆ ಇಲ್ಲ.
ಜೀಡೆಲ್ಲ ಮುಚ್ಕೊಂಡೈತೆ.
ಫುಲ್ಲು ಮರ ಗಿರ ಗಿರ ಬಂದೆಲ್ಲ ರೋಡ್ ಮುಚ್ಕೊಂಡಿದೆ, ಏನೂ ಕಾಣಿಸ್ತಾ ಇಲ್ಲ. ಇನ್ನು ಮತ್ತೆ ಅಲ್ಲಿ ರೋಡ್ ಬಂದಾಗಿರೋದ್ರಿಂದ ಇಲ್ಲಿ ದೊಡ್ಡ ವಾಹನಗಳೆಲ್ಲ ಬಂದರೆ ಇಲ್ಲಿ ತುಂಬ ತೊಂದರೆ ಆಗುತ್ತೆ ನಮಗೆ. ಅದಕ್ಕಾಗಿ ಅದು ಬರ್ದಾಗಿದ್ದಂಗೆ ಸ್ವಲ್ಪ ಕ್ರಮ ಕೈಗೊಳ್ಳಬೇಕು.
ಅದೇ ಲಘು ವಾಹನ ಅಂತ ಹೇಳಿದ್ದಾರೆ, ಅದು ದೊಡ್ಡ ವಾಹನ ಗಾಡಿನೂ ಬರ್ಬೋದು.
ಮತ್ತು ದೊಡ್ಡ ಗಾಡಿ ಬಂದರೆ ಇಲ್ಲಿ ಆಕ್ಸಿಡೆಂಟ್ ಗಿಕ್ಸಿಡೆಂಟ್ ಆಗೋ ಸಂಭವ ಜಾಸ್ತಿ ಇರ್ತದೆ. ರೋಡ್ ಚಿಕ್ಕದಾಗಿದೆ, ಟರ್ನು ತುಂಬ ಇದೆಯಾ, ಹಾಗಾಗಿ ರೋಡೆಲ್ಲ ತುಂಬ ಹಾಳಾಗಿದೆ.
ರೋಡೆಲ್ಲ ಹಾಳಾಗಿದೆ. ಮೊದಲು ಅದನ್ನ ರಿಪೇರಿ ಮಾಡಿ.
ಮತ್ತು
ಅದನ್ನು ರಿಪೇರಿ ಮಾಡಬೇಕು ಮೊದಲನೇ ಹಂತ.
ಕಟಿಂಗ್ ದರೆ ಕ್ಲಿಯರ್.
ಆಮೇಲೆ ದರೆ ಕಟಿಂಗ್ ಮಾಡಿಸಿ ಸ್ವಲ್ಪ ಕ್ಲೀನ್ ಮಾಡಿಸಿ, ಮರ ಗಿರ ಕಟಿಂಗ್ ಮಾಡಿಸಿ ಕ್ಲೀನ್ ಮಾಡಿಸಿ ಈ ಥರ ಮಾಡಿಸಿದ್ರೆ ತುಂಬ ಅನುಕೂಲ ಆಗ್ತಿತ್ತು ಅಂತ ಹೇಳಿ.
ಓಕೆ, ಇಲ್ಲಿದ್ದರೆ ಆಕ್ಸಿಡೆಂಟ್ ಎಲ್ಲ ಆಗ್ಬೋದು, ಅನಾಹುತ.
ಆಕ್ಸಿಡೆಂಟ್ ಆಗ್ತದೆ.
ಹಾಂ,
ಈಗ ದೊಡ್ಡ ವಾಹನ ಎಲ್ಲ ಬಂದರೆ ಇಲ್ಲಿ ಎರಡು ಗಾಡಿ ಪಾಸ್ ಆಗೋಷ್ಟು ದೊಡ್ಡ ರೋಡು ಇಲ್ಲ ಇಲ್ಲಿ. ಲಾರಿ ಗೀರಿ ಎಲ್ಲ ಬಂದುಬಿಟ್ರೆ, ಬಸ್ಸು ಗಿಸ್ಸು ಬಂದುಬಿಟ್ರೆ ಟರ್ನಲ್ಲೆಲ್ಲ ಕಟ್ಟಾಗೋದಿಲ್ಲ. ಮತ್ತು ಅವ್ರು ಹಿಂದೆ ಹೋಗ್ಬೇಕು, ಇಲ್ಲ ಇವ್ರು ಮುಂದೆ ಬರಬೇಕು, ತುಂಬ ಲೇಟ್ ಆಗ್ತದೆ, ಟ್ರಾಫಿಕ್ ಜಾಮ್ ಆಗ್ತದೆ.
ಟ್ರಾಫಿಕ್ ಜಾಮ್ ಆಗೋದು.
ಈ ಸಿರ್ಸಿ ಕುಮಟಾ ರಸ್ತೆದು ಕ್ಲೋಸ್ ಮಾಡಿ ಅಲ್ಲಿ ಪೆಂಡಿಂಗ್ ಇರುವ ಘಾಟ್ ಸೆಕ್ಷನ್ ವರ್ಕ್ ಮತ್ತು ಬ್ರಿಡ್ಜಸ್ ವರ್ಕ್ ಮಾಡಬೇಕು ಅಂತ ಪ್ರೀವಿಯಸ್ DC ಇದ್ದಾಗ ಆದೇಶ ಆಗಿತ್ತು. 15/10 ಇಂದ 25/2 ತನಕ ಮಾಡ್ಬೋದು, ವರ್ಕ್ಸ್ ಮಾಡ್ಬೋದು ಅಂತ ಆದೇಶ ಆಗಿತ್ತು. ನಾವು ಈಗ ಪ್ರಾಕ್ಟಿಕಲಿ ವರ್ಕ್ ಶುರು ಮಾಡ್ತಾ ಇರೋದು ಮಂಡೇಯಿಂದ ಶುರು ಮಾಡ್ತಾ ಇದ್ದೀವಿ, ಸೆಕೆಂಡಿಂದ. ಲೈಟ್ ವೆಹಿಕಲ್ ಮೂವ್ಮೆಂಟ್ಗೆ ಯಾವುದು ತೊಂದರೆ ಇಲ್ಲ, ಅಲ್ಲಿ ಸೇಮ್ ಇದರಲ್ಲಿ ಓಡಾಡ್ಬೋದು ಅಂತ ಆರ್ಡರಲ್ಲೂ ಆಗಿದೆ. ಸೇಮ್ ಥಿಂಗ್ ನಾವು ಪ್ರಾಕ್ಟಿಕಲ್ ಆಗಿ ಇಂಪ್ಲಿಮೆಂಟು ಮಾಡ್ತಾ ಇದ್ದೀವಿ. ಅದರ್ ವೆಹಿಕಲ್ಸ್, ಹೆವಿ ವೆಹಿಕಲ್ಸ್ಗೆ ನಾವು ಆಲ್ಟರ್ನೇಟ್ ರೂಟ್ ಕೊಟ್ಟಿದ್ದೀವಿ, ಅಂಕೋಲಾ ಯಲ್ಲಾಪುರ್ ರೋಡ್ ಥ್ರೂ ಪಾಸ್ ಆಗಬೇಕು ಅಂತ ಹೇಳಿದ್ದೀವಿ. This decision was taken earlier itself, as ಆ ಆರ್ಡರ್ ಇಂಪ್ಲಿಮೆಂಟ್ ಮಾಡ್ತಾರೆ.
Vismaya News, Karwar.